17ನೇ ತಾರೀಕಂದು ಬೃಹತ್ ಪ್ರತಿಭಟನೆಯ ಮೂಲಕ ಪರಿಶಿಷ್ಟ ಜಾತಿಯಲ್ಲಿ ಮಾಡಿರ್ತಕ್ಕಂಥ ಒಳ ಮೀಸಲಾತಿ ಪಂಗಡದಲ್ಲಿ A, B, C ಅಂತೇಳಿ ವರ್ಗೀಕರಣ ಮಾಡಿ, ಈಗಾಗಲೇ ಅದ ಸರ್ಕಾರ ಈಗ ಹಲವಾರು ಇಲಾಖೆಯಲ್ಲಿ ಖಾಲಿ ಹುದ್ದೆಯನ್ನು ನೇಮಕ ಮಾಡುತ್ತಿದ್ದು, ಆ ನೇಮಕಾತಿಯಲ್ಲಿ ಸಿ ಹುದ್ದೆಯಲ್ಲಿ ಈಗ ಪ್ರಬಲವಾಗಿ ನಾವು ಬಂಜಾರ, ಕೊರಚ, ಕೊರಮ ಹಾಗೂ ಅಲೆಮಾರಿ ಸಮುದಾಯಗಳು, ಸುಮಾರು ಬೋವಿ ಸಮುದಾಯಗಳು, ಈ 64 ಸಮುದಾಯಗಳಿಗೆ.
ಎಷ್ಟು?
64 ಸಮುದಾಯಗಳು. ಅದರಲ್ಲಿ ಏನಾಗಿದೆ ಅಂತಂದ್ರೆ, ಸಿ ಗ್ರೂಪ್ನಲ್ಲಿ ಬರ್ತಕ್ಕಂಥವರಿಗೆ ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಹಳ ಘೋರ ಅನ್ಯಾಯ ಆಗ್ತಾ ಇದೆ. ಇದನ್ನು ಖಂಡಿಸಿ ಈಗಾಗಲೇ ರಾಜ್ಯ ಸರ್ಕಾರ ಯಾವುದೋ ಒಂದು ಒತ್ತಡದ ಮೇರೆಗೆ ಇವತ್ತು ವರ್ಗೀಕರಣ ಮಾಡಿ ನಮ್ಮ 64 ಸಮುದಾಯಗಳಲ್ಲಿ ಇವತ್ತು ಬಹಳ ಗೊಂದಲ ಸೃಷ್ಟಿ ಮಾಡಿ ನಮಗೆ ಅವಕಾಶದ ವಂಚಿತರನ್ನಾಗಿ ಮಾಡಿರ್ತಕ್ಕಂಥದ್ದು ಇದು ಎಲ್ಲರಿಗೆ ನೋವು, ಇದು ಖಂಡನೀಯ ಹಾಗೂ 64 ಸಮುದಾಯಗಳಿಗೆ ಮಾರಕವಾಗಿದೆ. ಇದನ್ನು ಸರಿಪಡಿಸುವಂತೆ ಈ ವರ್ಗೀಕರಣವನ್ನು ಮೀಸಲಾತಿಯಲ್ಲಿ ಮರುಪರಿಶೀಲಿಸಿ ಇದನ್ನು ಸರ್ಕಾರ ಗಣನೆಗೆ ತೆಗೆದುಕೊಂಡು ಎಲ್ಲರಿಗೆ ನ್ಯಾಯ ಒದಗಿಸುವಂತೆ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ 17ನೇ ತಾರೀಕಿಗೆ ನಾವು ಅಧಿವೇಶನದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಒಗ್ಗೂಟದ ಮೂಲಕ ನಾವು ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಈ ಒಂದು ಹಿರಿಯರ ಆದೇಶದಂತೆ ನಾವು ಎಲ್ಲರೂ ನಮ್ಮ ಲಿಂಗಸೂರು ತಾಲೂಕು ವತಿಯಿಂದ, ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಹೋಗ್ಲಿಕ್ಕೆ ಮುಂದಾಗಿದ್ದೀವಿ. ಈ ಮೂಲಕ ನಮ್ಮ ಎಲ್ಲ ಬಂಜಾರ ಸಮುದಾಯದ ಎಲ್ಲ ಮುಖಂಡರು, ಗಣ್ಯಮಾನ್ಯರು, ಬುದ್ಧಿಜೀವಿಗಳು, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ನಾವು ಒಮ್ಮತವಾಗಿ ಸೇರಿ ನಾವು ಹೋಗ್ಬೇಕು.